ಅಮ್ಮ ಪ್ಲೀಸ್ ಇವಂಗೆ ಹೇಳು.
ಹ್ಞೂ ಅಯ್ಯೋ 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 ಅಯ್ಯೋ.
ಆರವ್ ಆರವ್
ಖುಷಿ ಅಡುಗೆ ಐತಿ ರೋಡ್ ಒಳಗೆ, ನಮಗೆ ಏನೋ ಒಂದು ಫೀಲಿಂಗ್ ಅಡುಗೆ ಐತಿ. ಯಾಕೆ ಹಾಸ್ಪಿಟ್ಲ್ ಹೋಗೋದು? ಏ ಹ್ಮ್ Hi guys, welcome back to Crazy Couples YouTube channel. YouTube channel YouTube channel.
ಅಲ್ಲಿ ಕಾಡ್ಗೆ ಐತ್ ನೋಡ್ಕೊಡು ಪ್ರಿಯ. ಏ ಅಲ್ಲಿ ಕಾಡ್ಗೆ ಐತ್ ನೋಡ್ಕೊಡ ಡಬ್ಬ್ಯಾಗ.
ಕಾಡ್ಗಿ ಗಟ್ಟಿ ಹಿಡಿಬೇಕು ಅವನು, ಅಂದ್ರೆ ಕಾಡಿಗೆ ಹಚ್ಕೋತಾನ ಚಿಪಡಿ. ಹ್ಞೂ ಹತ್ರ ಬಿಡ್ಬೇಡ್ರ ಬಿಡ್ಬೇಡ್ರಿ ಅವನಿಗೆ ಬಿಡ್ಬೇಡ್ರಿ. ಓ ಕೈ ಉಳಿಸ್ಕೊಂಡು ನೀವು.
ಬಿಡು ಬಿಡು ಹಸ್ತೀನಿ ಬಿಡು ನಾ.
ಯಾಕ ಹೋಗು ಹೋಗು ಹಚ್ಚಿಬಿಟ್ಲು. ಅಲ್ಲೇ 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 ಅಲ್ಲೇ. ಹಾಂ ಬೇಡು, ಸಾಕು ಸಾಕು ನೋಡು, ಅದಕ್ಕೆ ಕೆಡಿಸ್ತಿ ಈಗ ಸುಮ್ಮನೆ ಬಿಡು ದೀಪ. ನನ್ನ ಮಾತು ಕೇಳು, ನನ್ನ ಮಾತು ಕೇಳವ ಅಂದೆ ನಾನು. ನೋಡಗ
ನಿಂದ್ರ ನೋಡಿ ಕರೆಕ್ಟ್ ಮಾಡ್ತೀನಿ ಅದನ್ನ.
ಏನು ಕರೆಕ್ಟ್ ಮಾಡ್ತೇನೆ, ಲಟ್ ಅಂದ್ ಮಾಡಿಬಿಡ್ತೇನು. ಹ್ಞೂ ಬಿಡು ಬಿಡು. ಯಾರಿಗೆಲ್ಲ ನೆನಪೈತಿ, ಬೋರಂಗಿ ಅಂತ ಬರ್ತಿದ್ದು. ಬೋರಂಗಿ ಒಂದು ಹುಳ ಅದು, ಅದನ್ನು ತಂದು ಸಾಕ್ತಿದ್ವಿ. ಒಂದು ಕಡ್ಡಿ ಪಟ್ಟಣದಾಗ ಹಾಕಿ, ಒಂದು ಕ್ಯಾಸೆಟ್ ಬಾಕ್ಸ್ ಒಳಗೆ ಹಾಕಿ, ಕಂಪಾಸ್ ಒಳಗೆ ಹಾಕಿ ಸಾಕ್ತಿದ್ವಿ ಅವು ಬೋರಂಗಿನ. ಅದ್ರಾಗ ತತ್ತಿ ಇಡ್ತಿದ್ದು, ಮರಿನೂ ಮಾಡ್ತಿದ್ದು.
ತತ್ತಿ ಇಡ್ತಿದ್ದವು, ಬಂಗಾರ ತತ್ತಿ ಅಂತಿದ್ದೆ ಅವಕ್ಕೆ.
ಕೊಂಚ ಏನು ಕೆಂಚ ಬೋರಂಗಿ, ಬೆಣ್ಣಿ ಬೋರಂಗಿ, ಕೊಡ್ ಬೋರಂಗಿ, ಓ ವಿಚಿತ್ರ ವಿಚಿತ್ರ.
ಹುಡುಗರಂಗಿ
ಅದ್ರಾಗ ಬೆಣ್ಣಿ ಬೋರಂಗಿ ಸಿಕ್ಕರು ಭಾರಿ. ಅದು ಎಲ್ಲಿ ಹೋಗಿ ತಂದು ಅವ್ನ ಐದೈದು ರೂಪಾಯಿ ಹತ್ತತ್ತು ರೂಪಾಯಿಗೆ ಮಾರಿದ್ವಿ ನಾವು.
ಅಲ್ಲಿ ಹೋಗಿ ನಮ್ಮ ಸಂಡಾಸ್ ತಿಡ್ಡೆ ಸಿಗ್ತಿದ್ವು, ಯಮ್ಮಕ್ಕ ಸಂಡಾಸ್ ತಿಡ್ಡೆ.
ಏ ಅವು ಕುಡ್ ಬೋರಂಗಿ.
ಹ್ಮ್
ಇನ್ನೊಂದು ಮ್ಯಾಗ ಚಾಕ್ಲೇಟ್ ಕಲರ್ ಇರ್ತಿದ್ದು ನೋಡು, ಅವು ಬೆಣ್ಣಿ ಬೋರಂಗಿ.
ಹ್ಮ್ ಹ್ಮ್
ಇನ್ನೊಂದು ಫುಲ್ಲು ಗ್ರೀನ್ ಇರ್ತಿತ್ತು, ಶೈನ್ ಇರ್ತಿತ್ತು, ಅದು ಕೆಂಚ್ ಬೋರಂಗಿ. ಕುಡ್ ಬೋರಂಗಿ ಗ್ರೀನೇ ಇರ್ತಿತ್ತು ಸ್ವಲ್ಪ, ಹಿಂಗೆ
ಹಿಂದ ಬಾಲ ಚೂಪ್ ಇರ್ತಿತ್ತಲ್ಲ, ಅದೇ ಯಾವ್ದು?
ಬೆಣ್ಣಿ ಬೋರಂಗಿ ಅದು ದೊಡ್ಡದಿರ್ತಿತ್ತಲ್ಲ.
ಅದೇ ಬೆನ್ನಿ ಬರಂಗ ಉದ್ದಕ್ಕೆ ಇರ್ತೈತಲ್ಲ, ಉದ್ದಕ್ಕೆ.
ಹಾಂ, ತತ್ತಿ ಹಿಡುದು ನೋಡ್ತಿದ್ವಿ ಅವು, ತತ್ತಿ ಹಿಡುದು ಅವು ಮರಿ ಮಾಡೋದು.
ತತ್ತಿ ಹಾಕೈತೇನಿಲ್ಲ ಹಾಕೈತೇನಿಲ್ಲ, ಬರೇ ಕಡ್ಡಿ ಪಟ್ಟ ತೆಗೆದ್ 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 ನೋಡ್ತಿದ್ವಿ ನಾವು.
ಅಯ್ಯೋ, ನೀನು ಬೋರಂಗಿ ಹಿಡಿಯಕ್ಕೆ ಹೋಗಿದ್ದೇನ?
ಹಿಡ್ಯಾಕ ಹಾಕಿದ್ದಿಲ್ಲ, ನೋಡ್ ನೋ ಇದು ಮಾಡಿದ್ದು ಸಾಕಿದ್ ಸುಮ್.
ಹಾಂ, ಯಾರು ಸಾಕಿ, ಎಲ್ಲಿ ಸಾಕಿದ್ದು, ಎಲ್ಲಿ ತಂದಿದ್ದಿ?
ನಮ್ಮ ಅಣ್ಣ ಎಲ್ಲಾರು ಹುಡುಗಿಯರು ಸಾಕ್ತಿದ್ದೆ ಅಲ್ಲಿ.
ಅವ್ವ ಹ್ಞೂ ಬೋರಂಗಿನೂ ಸಾಕಿ ಅಂದಂಗೆ ಆತು.
ಹ್ಮ್
ದೀಪ ಹುಡುಗರು ಏನೇನು ಮಾಡ್ಯಾರ ಸಣ್ಣ ವಯಸ್ಸೊಳಗೆ ಎಲ್ಲ ಮಾಡಿಬಿಟ್ಟ. ಅಡ್ಡ ಕಾಲಾಗ ಸೈಕಲ್ ಹೊಡಿಯೋದು.
ಫಸ್ಟ್ ಅಡ್ಡ ಕಾಲ ನಮ್ಮ ಅಣ್ಣನ ಸೈಕಲಿಗೆ ಅಡ್ಡ ಕಾಲ ಹಾಕಿ ನಾನು.
ಇನ್ನಾಗ ಅದು ವಾಯ್ ವಾಯ್ಸ್ ಹೆಂಗೆ ಬಂತು ನೋಡಿದೇನು ನೀನು?
ಯಾವ
ಗಾಡಿ ಸ್ಟಾರ್ಟ್ ಆಗುತ್ತಲ್ಲ ಒಂದು ಯಾವ್ದ್ರ ಒಳಗಡೆ ಹಂಗೆ ನಕ್ಕಿ ನೀನು. ಗಾಡಿ ಸ್ಟಾರ್ಟ್ ಆದಂಗೆ ಈಗ ನಕ್ಕಿಲ್ಲ, ಹಂಗೆ ನಗು ಸುಮ್ಮ ಹಂಗೆ ಕಾಣುತ್ತ ನೋಡ್ ನಗು. ಹಾಂ, ಕರೆಕ್ಟ್. ಡ್ಯಾನ್ಸ್ ಮಾಡ್ತಾಳೆ ನೋಡ್ರಿ. Please please request, please request please.
ಏ ಹೋಗಪ್ಪ
ಹಾಂ ಜಲ್ದಿ. ಹಾಂ ಇನ್ನಾಗ ಮಾಡಿದಿಲ್ಲ ಅದು ಡ್ಯಾನ್ಸ್, ನೋಡ್ತೀನಿ ನಾನು ಹೊಳ್ಳಿ.
ಏನಾ ಯಾಕ ಯಾಕ ಅಂದ್ಬಿಟ್ಟು ಕ್ಯಾಮ್ರಾ ಯಾಕೆ ಹಿಡ್ದಿ? ನಂಗೆ ನಿನಗೆ ತೋರಿಸ್ತೀನಿ.
ಹಾಂ ಆಯ್ತಾ, ನಿನಗೆ ಹೊಳ್ಳಿ ತೋರಿಸಿ ಡಿಲೀಟ್ ಮಾಡ್ತೀನಿ. ನಿಂದ್ರ, ಹಂಗೆ ಮಾಡಬೇಡ.
ಬೇಕಾಗಿಲ್ಲ.
ಹ್ಞೂ ನಿಂದ್ರ ಸ್ಟಾರ್ಟ್. ಹ್ಞೂ ನಿಂದ್ರಮ್ಮ. ಹಾಂ ಸ್ಟಾರ್ಟ್. ಇದು ಅಂತದೇವ ಡ್ಯಾನ್ಸ್. ಹಾಡ ಆಡ್ಕೋತ, ಅದು ಹಾಡ ಆಡಕತ್ತಿದ್ಯಲ್ಲ, ಅದು ಹಾಡ ಆಡ. ಸುಳ್ಳೊಂದು ಸೊಟ್ಟೊಂದು ಈ ಬಾಯಿಗೆ ಹಾಕಕ್ಕತ್ತೇನ ಹೊಲಿಕಿ ಅಂತ. ಅಯ್ಯೋ ಅನ್ಯತೆ ಹುಡುಗಿಯರ್ ಅದು ಏನ ನಾವ ಇಲ್ಲ ಅಂತ ಮಾಡ್ತಾರಲ್ಲ, ಹೆಂಗೆ ಅದು ಡ್ಯಾನ್ಸ್ ಹಿಂಗೆ.
ಏನೋ ಏನೋ ಅಂದ ಹಾಡ ಐತ್ ನೋಡಿ ನೀನು.
ಏ ಮಗನೇ, ಏ ಎದಕ್ಕೆ ಒದ್ದಾಡಕತ್ತಿ?
ಹೇಳು ಡ್ಯಾನ್ಸ್ ಮಾಡ್ತಾನಂತ ನೋಡ್ರಿ ಪ್ರೇಮ. ಹಾ
ಸುಳ್ಳೊಂದ ಸೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕಕ್ಕತ್ತೇನ ಹೊಲಿಗೆ. ಆರು ಸಿಗರೇಟು ಸೇತೀನಿ, ಸೇರೇನು ಕುಡಿತೀನಿ, ಅದು ನಿಂಗು ಗೊತ್ತೈತಿ. ರೊಕ್ಕಿನ್ಯಾವನ ಅಲ್ಲ ಸೊಕ್ಕಿನ್ಯಾವನ, ಬಡತನ ಬಾಳೈತಿ. ನೋಡಿ ನಮ್ಮ ಆರೋ ಹೆಂಗ್ ಮಾಡ್ತಾನೆ ಈಗ. ಅಲ್ಲೋರ್ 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 ಅಲ್ಲೋರ್. ಹ್ಞೂ ಹ್ಞೂ ನಾಲ್ಕು ತಿಂಗಳದ ಇದ್ದ ಆರವ ನೀನ ಏನೋ ಸೌಂಡ್ ಗಿೌಂಡ್ ಮಾಡ್ತಿದ್ದಿಲ್ಲ ಇಂಥ ವಿಚಿತ್ರ ವಿಚಿತ್ರ ಯಾವಾರ.
ಹ್ಮ್
ಅವಾಗ ಮಾರಿಗೆ ಮಾರಿ ಕೊಟ್ರ ಹಿಂಗೆ ಎರಡು ಕಿವಿ ಹಿಡ್ಕೊ ಮಾಡ್ತಿದ್ದ. ಈಗ ನೋಡ್ರಿ ಹೆಂಗೆ ಮಾಡ್ತಾನೆ.
ಈಗ ಅಳ್ತಾನ್ ಬರೀ.
ಹಿಂಗೆ ಕೊಟ್ರೆ ಸಾಕು, ಮೊದಲು ಹಿಂಗೆ ಕೊಟ್ರೆ ಹಿಂಗೆ ಇಟ್ಕೊಂಡು
ತೋ ತೋ ಸಾಕ್ ಸಾಕು ಅವನಿಗೆ.
ಮಾಡ್ತಿತ್ತು.
ಪಿಂಕ್ ಪಿಂಕ್ ಹಾಕೊಂಡ್ ಹುಡುಗಿ ಪಿಂಕ್ ಹುಡುಗಿ ಹಾಕೊಂಡ ಗತೆ ಪಿಂಕ್ ಪಿಂಕ್ ಹಾಕೊಂಡ್ ನಾನು.
ನೀವೇ ನೀವೇ ಹಾಕಿರ ನನ್ನ ಮಗನ.
ಏ ಏ
ಏ ಏನದ? ಹ್ಞೂ ಆಯ್ತು ಗಪ್ಪ. ಹ್ಞೂ ಆಯ್ತು ಗಪ್ಪ. ಏನ ಚಾಕ್ಲೇಟಾ? ಹ್ಞೂ ಕೊಡ್ಸಂಗಪ್ಪ. ಏನು ನಿಮ್ಮ ಅವ್ವ ಹೊಡಿಬೇಕಾ? ಹೊಡಿತೀನಿ ಗಪ್ಪ, ಹೊಡಿತೀನಿ. ಹ್ಞೂ ಬೈದಾಳ.
ಬರೀ ಅವ ನಗುದ ಅಟ್ಟೆ ನೋಡ್ತ್ರಿ, ಇಲ್ಲ ಅಳದು ನೋಡ್ರಿ ಅವನು.
ಹೌದು. ಹಿಂಗಿ ಹಿಂಗಿ ಹಿಂಗಿ. ಹ್ಞೂ ಹಾಕು, ಸಾಕು ಸಾಕು. ಹಿಂಗಿ.
ನಮ್ಮ ಆರು ನೋಡ್ರಿ, ನಾನು ಇಲ್ಲಿ ಮುಚ್ಚಿಟ್ಕೊಂಡು ಆರು ಆರು ಅಂತ ಕರಿತೀನಿ, ನನಗೆ ಹೆಂಗೆ ಬಗ್ಗಿ ನೋಡ್ತಾನೆ ನೋಡ್ರಿ. ಸ್ಟಾರ್ಟಾ?
ಆ ಕಡೆ ಬಂದು ಆ ಕಡೆ
ಹಾಂ ಈ ಕಡೆ ಹೋಲೆ. ಹಾಂ
ಸ್ವಲ್ಪ ಕಾಣ್ಬೇಕಾ?
ಹಾಂ ಹ್ಞೂ
ಹಾಂ ವಿಡಿಯೋ ವಿಡಿಯೋ ಕಾಣಲಿ. ಹಾಂ ಹಾಂ ಕರಿ.
ಆರು ಆರು ಆರವ್ ಮಗನೇ ಏ ಮಗನೇ,
ಸ್ವಲ್ಪ ಮುಂದೆ ಬನ್ನಿ ಕಾಣಂಗ
ಯಾರು ಯಾರು
ಕಣ್ಲು.
ಹಂಗೆ ನೀ ಕರೆಕ್ಟಾಗಿ ಹಿಡ್ದಿಲ್ಲ ಅವನಿಗೆ. ಈ ಕಡೆ ಬಂದು ಹಿಡಿಬೇಕು ನೀನು. ಹಂಗಲ್ಲ, ನೀ ಈ ಕಡೆ ಹೊಳ್ಳು, ಇನ್ನೇ ಈ ಕಡೆ ಹೊಳ್ಳು.
ಹ್ಞೂ ಹ್ಞೂ
ಹಾಂ, ಹಂಗೆ ಹೊಳಬೇಕು. ಹಾಂ, ಸ್ಟಾರ್ಟಾ?
ಹ್ಞೂ
ಆರು ಆರ ಆರ ಆನಮ್ಮ ಮಮ್ಮಿ ನೋಡ್ತೀರಿ ನೀವು, ಅಮ್ಮಗೆ ನೋಡ್ತೀರಿ ನೀವು. ಪಿಂಕ್ ಪಿಂಕ್ ಆಗ್ಬಿಟ್ಟೈತೆ ನೋಡ್ರಿ ಇವ, ಸ್ಕಿನ್ ಕಲರ್ ಗತಿ ಕಾಣಕತ್ಬಿಟ್ಟೈತೆ ಅದು ಹುಡುಗ.
ಆರವ್ ಹೋಯ್, ಯಾವ್ದು ಮಗನೇ ಪೋಸ್ ಇದು? ಪೋಸ್ ಯಾವ್ದಿದು? ಹಾ, ನಮ್ಮ ರಾಜಾರಾಣಿ ಕಡೆ ಹೋಗಿ ಬರ್ಬೇಕಂತ ಮಾಡೀವಿ, ಆದ್ರ ಏನಿಲ್ಲ, ಆದ್ರೆ ಹೊಂಟೀವಿ. ಒಂದು ಸ್ವಲ್ಪ ಕೆಲಸ ಇತ್ತು ಇವತ್ತ, ಅಲ್ಲೇ ಹೋಗಿದ್ವಿ, ಹೋಗಿದ್ದೆ. ಬರೋದು ಲೇಟ್ ಆಯ್ತು, ಸಾಯಂಕಾಲ ಆಗ್ಬಿಡ್ತು. ಇವತ್ತೇನೇನೋ ಪ್ಲ್ಯಾನ್ ಇದ್ದು, ಏನೇನೋ ವಿಡಿಯೋ ಮಾಡ್ಬೇಕು ಅದು ಮಾಡ್ಬೇಕಂತ ನಾಲ್ಕೈದು ರೀಲ್ಸ್ ಬಿಟ್ಟಿದ್ದಿಲ್ಲ. ಒಂದು ಸ್ವಲ್ಪ ಡಿಲೇ ಆಗಾಕತ್ತೈತೆ ರೀಲ್ಸ್ ಬಿಡಾಕ. ಲಾಗ್ ಕಡೆ ಜಾಸ್ತಿ ಲಾಗು ಮಾಡ್ಬೇಕು, ರೀಲ್ಸು ಮಾಡ್ಬೇಕು, ಎಡ್ಡು ಎಡಿಟ್ ಮಾಡ್ಬೇಕು, ಸ್ಕ್ರಿಪ್ಟ್ ಅದು ಇದು ಸ್ವಲ್ಪ ಜಾಸ್ತಿ ಆಗೋಣ ಒಂದೊಂದು ದಿನ ಡಿಲೇ ಆಗುತ್ತಾ ರೀಲ್ಸು. ಅದಕ್ಕೆ ಇವತ್ತು ರೀಲ್ಸ್ ಮಾಡ್ಬೇಕಂತ ಟೈಮ್ ಇತ್ತು, ಬಟ್ ಟೈಮ್ ಸಿಗಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ರಾಜಾರಾಣಿ ಕಡೆ ಹೋಗಿ ಮಾತಾಡಿ ಎಂಥ ಸಮಾಚಾರ ಕೇಳೋಮ ಅವ್ರಿಗೆ. ಏನು ಟೀಪು, ಏನು ಟೀಪು?
ಹಂಗ ರೆಡಿ ಮಾಡ, ನಾನು ರೆಡಿ.
ಅವ ರೆಡಿನೇ ಆಗ್ಯಾನಲ್ಲ ಟೀಪು.
ಪ್ಯಾಂಟ್ ಹಾಕೋದು, ಪ್ಯಾಂಟ್.
ಪ್ಯಾಂಟ್ ಬ್ಯಾರೆ ಚಡ್ಡಿ ಚಂದ ಟೀಪು.
ಏ ಬೇಡ, ತಂಡಿ.
ನನಗೆ ಏಟಾದ್ರೆ ಗಂಡಿಗೆ ಏಟಾದ್ರೆ ನಗತೆ ದೀಪ. ಶಿಸ್ತು ನಿದ್ದೆ ಹೊಡೆದೇನೋ ಬರೋ ಮಟ್ಟ.
ಏಯಪ್ಪ,
ಕೂದ್ಲು ನೋಡಿ ಹೆಂಗಾಗ್ಯಾವ ಕೂದ್ಲ. ನಿಮ್ಗೂ ಕೆಲಸ ಇಲ್ಲ, ಈಕಿಗೂ ಕೆಲಸ ಇಲ್ಲ. ಶಿಸ್ತು ಆಟ ಆಡೋದು ಉಳ್ಳಾಡೋದು ಮಾಡಿರ್ತಾರೆ ಇವ್ರಿಬ್ರು. ಲೇ ಚಡ್ಡಿ ನೋಡಿ ಎಷ್ಟನೈತೆ ನೀ, ಎಷ್ಟನೈತೆ ನೀನು, ಎಷ್ಟನೈತೆ ನೀನು? ಸಾಲಿ ಯೂನಿಫಾರ್ಮ್ ಆಗ್ಯಾವ ಮಗನು.
ಇನ್ಫಾರ್ಮ್ ಅಲ್ಲ ಯಪ್ಪ.
Uniform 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 uniform. ಏ ಚಿಪಡ್ಗಿ ಯೂನಿಫಾರ್ಮ್ ಈಗ ಸುಟ್ಟು ತರ್ಸ್ಕೊಂಡು ನನಗೆ
ಚಿಪ್ಪಡಿಗೆ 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 ಪಡೆಗ್ಯಾರೆ ಚಿಪ್ಪಡಿಗ್ಯಾರೆ.
ಒಳ್ಳೊಳ್ಳೆ ಅಂದ್ರೆ ನಾ ನಡೆಯಂಗಿಲ್ಲ ದೀಪ ನಮಗೆ. ಯಾಕಪ್ಪ ಈಗ ಭಾಳ ಮಾಡಕತ್ತೀಯ ನಾಟಕ ಬಡ್ಸ್ಕೊಳಕ್ಕೆ? ಹಿಂಗೆ ಗಜ್ಜು ತಿನ್ನಕ್ಕೆ ಬಂದ್ಲ ಅಂದ್ರೆ ದೀಪ ಹಿಂಗೆ ಮಾಡ್ತಾಳ ಅವಾಗ. ಒಂದು ನಾಲ್ಕು ಗಜ್ಜು ಕೊಡ್ತೀನಿ ಸುಮಾತ.
ನಾನು ಹಿಂಗೆ ಕೊಡ್ತೀನಿ ನೋಡು.
ನಾ ಹೊಡೆದಿದ್ದೆ ನಿನಗೆ? ನಾ ಹೊಡೆದಿದ್ನ?
ನಾ ಹೊಡ್ದೀನಿ, ನಾ ಹೊಡ್ದೀನಿ, ನನ್ನ ಇಷ್ಟ.
ನೀ ಯಾಕೆ ಹೊಡೆದಿ? ಒಳ್ಳೆ ಹೊಡ್ಸ್ಕೋ.
ಯಾಕ ನನ್ನ ಇಷ್ಟ?
ಹಂಗೆ ಯಾಕೆ ಮಾಡಿ ನೀ? ಹಂಗೆ ಯಾಕದು? ಹಾಂ,
ಯಾಕೆ?
ಹಂಗ್ಯಾಕದು ತೀರ ಐತಿಲ್ಲ? ಹಾಂ, ಹಿಂಗೆ ಹಿಂಗೆ ಮಾಡ, ನೀ ಹಿಂಗೆ ಮಾಡಿ ಆಗ ಹತ್ತಿದ್ದಿಲ್ಲ ಹಂಗೆ ಹಚ್ಚ.
ಅಲ್ಲ.
ನಿನ್ನ ಮಾರಿ ಅಲ್ಲೇ ಇಲ್ಲಿ ಈಗ ಅದ್ರೊಳಗೆ ಮಿರರ್ ಗತೆ ಈಗ ಇಷ್ಟು ನೆರಳು ದೆವ್ವದ ಗತೆ ಕಾಣಕತ್ತೈತಿ.
ವಾಪಸ್ ಅಲ್ಲಿ ಹಿಡ್ಕೊ, ಅಲ್ಲಿ ಅವ್ರು ನೋಡಿ ನಿಂದು ಅವತಾರ.
ಅಲ್ಲ, ನೀ ಮಾಡಕತ್ತಿದ್ ನಿನಗೆ ತೋರ್ಸಾಕತ್ತಿ, ನಾ ಅಲ್ಲಿ ತೋರ್ಸವ ಅಲ್ಲೇ. ಹೇ ಪಟ್ಟ ಮಾರಿ ಕೊಡ.
ನೋಡು, ಎಷ್ಟೇ ಚೆನ್ನಾಗಿದ್ಯಾ? ಹಿಂಗ್ ಚೆನ್ನಾಗಿ ಕಾಣ್ತೀನಾ? ಹೇಳು ಪ್ಲೀಸ್,
ಗಸ್ ತಿನ್ನಕ್ ಬಂದಿಯ ನೀ?
ಹೇಳ ಹೇಳ. ನೋಡು, ಚೆನ್ನಾಗಿ ಕಾಣ್ತೀನಾ? ಅಮ್ಮ ಅಮ್ಮ ಪ್ಲೀಸ್, ಇವಂಗೆ ಹೇಳು.
ಹ್ಞೂ ಅಯ್ಯೋ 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 ಅಯ್ಯೋ, ಎಂತ ದೇವ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ಬಿಟ್ಟೆ ಏನು?
ಸುಮ್ಮನೆ ಇರಪ್ಪ, ತಮಾಷೆ ಮಾಡ್ಬೇಡ.
ಹಾಂ,
ನಾನು ಚೆನ್ನಾಗಿದ್ದೀನಿ ತಾನೆ?
ಅಯ್ಯೋ
ನಾನ್ ಚೆನ್ನಾಗಿರೋದಕ್ಕೆ ಇರೋದು.
ಅಯ್ಯೋ, ಟಿಸಣಿ ಟಿಸಣಿ ಟಿಸಣಿ
ಏ ಟಿಸ್ನೆ. ಟಿಸ್ನೆ.
ಟಿಸಣಿ ಅನ್ಬೇಕು ನಿನಗೆ. ಮೂಳ ಮೂಳಿ
ಮೋಳ ಬೇವರ್ಸ್.
ಎಂತ ಬ್ಯಾವರ್ಸಿ ನಿಮ್ಮಮ್ಮ ಬ್ಯಾವರ್ಸಿ ಕಣಲಿ. ಆಹಾ ದೀಪ ಎಷ್ಟು ದಿಮಾಕ್ ಮಾಡಾಕತ್ತಿಲ್ಲ ದೀಪ, ಯಾಕೆ ಇವತ್ತು?
ನೀ ಕೇಳಿ ಅಂತ,
ನಾ ಕೇಳಿದ್ನಲ್ಲ, ಹೇಳ ಮುಂದೆ.
ನೀ ಮುಂದೆ ಹೇಳಿ ಅಂತ.
ಮಾಡಿ ಡ್ಯಾನ್ಸ್ ಮಾಡು ಅನ್ನಲ್ಲ ಉಕ್ಕ. ಏನೇನು ಡ್ಯಾನ್ಸ್ ಮಾಡ್ತಾಳ ಹುಡುಗಿ. ದೀಪಾಗ ಒಂದೊಂದು ಸಲ ಕಮೆಂಟ್ ಹಾಕ್ತಿರ್ತೀರಿ ನೀವು, Deepa over acting over acting ಮಾಡಕತ್ತಾಳ ಹಂಗೆ ಹಿಂಗೆ ಅಂತ. ಆಕಿ ಇರುವುದೇ ಹಿಂಗೆ, ಇನ್ನ ಈಗ ಏನು ಮಾಡಿಲ್ಲಲ್ಲ ಇದು ಓವರ್ ಆ್ಯಕ್ಟಿಂಗ್. ಹಿಂಗೆ ಏನಾರ ಮಾಡಿಲ್ಲ ಅಂದ್ರೆ ಹಾಕ್ರಿ ಓವರ್ ಆ್ಯಕ್ಟಿಂಗ್ ಅಂತ. ಆಕಿ ನಾರ್ಮಲಾಗಿ ಇರೋದೇ ಸಣ್ಣ ಹುಡುಗತೆ ಹಿಂಗೆ. ಇದು ಒಂಥರ ಆಕಿ ನೀವು ಹೆಂಗೆ ನೋಡ್ತೀರಿ ಅದೇ ಥರ ಅದಾಳ ದೀಪ, ಆಕಿನ ಸ್ವಭಾವನೇ ಅದು.
ಪ್ರೇಮುಗ್ರ ಹಂಗಿದ್ದೆ ಅಂದ್ರೆ ಇಷ್ಟ, ಅದಕ್ಕೆ ನಾ ಹಿಂಗಿದ್ದೆ.
ಹಂಗಿದ್ರೆ ಇಷ್ಟ. ಆದ್ರೆ ಇನ್ನ ಹೇಗೆ ಏನು ಮಾಡಿಲ್ಲಲ್ಲ ಅದು ಓವರ್ ಆ್ಯಕ್ಟಿಂಗ್. ಲಾಗ್ ಒಳಗೆ ಆ ಥರ ಇದ್ಲಂದ್ರೆ ಓವರ್ ಆ್ಯಕ್ಟಿಂಗ್ ಅನ್ಬೋದು. ಬಟ್ ನಾರ್ಮಲ್ ಆಗಿದ್ದಾಗೆ ಒಂದು ಸ್ವಲ್ಪ ಜನ ಓವರ್ ಆ್ಯಕ್ಟಿಂಗ್ ಅಂತಿರ್ತೀರಿ, ಓಕೆ. ಬಟ್ ಅದು ಓವರ್ ಆ್ಯಕ್ಟಿಂಗ್ ನಮ್ಮ ಪ್ರಕಾರ ಅಲ್ಲ, ನಿಮಗೆ ನೋಡೋರಿಗೆ ಹಂಗೆ ಅನಿಸ್ತಿರ್ಬೋದೇನೋ, it's okay. ನೋಡಿ ನೋಡಿ, ಎದು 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 ಉಚ್ಚು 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 ಉಚ್ಚು. ಎಷ್ಟೋ ತಲೆ ಇಕ್ಕೋತಿ
ಏ ಏನು ಕುಂದ್ರವಲ್ತೇನು?
ಮತ್ತೆ ಅದಕ್ಕೆ ಕಟ್ ಮಾಡಿಸ್ಬೇಕು ಕೂದಲ.
ಸುಮ್ಮಿರಿ, ಮುಚ್ಚ ಬಾಯಿನ.
ಯಾಕ ದೀಪಾ ಕೂದಲ ಕಟ್ ಮಾಡಿಸಿಂದ ಚಂದ ಇಲ್ಲ ಅಂತ ಹೇಳಕತ್ತಾರೆ ಎಲ್ಲರೂ. ಕೂದಲ ಕಟ್ ಮಾಡಿಸ್ಬಾರ್ದಿತ್ತು ದೀಪಾ ಅಂತ ಅನ್ನಕತ್ತಾರ.
Okay, no problem.
ಮಾಡಿಸ್ಬಾರ್ದು ಇತ್ತು, ನಮಗೂ ಇಷ್ಟ ಇದ್ದಿದ್ದಿಲ್ಲ ಮಾಡಿಸೋದು. ಈಗ ಸ್ವಲ್ಪ ಹೇರ್ ಫಾಲ್ ಅದಕ್ಕಿಂತ ಒಂದು ಟ್ವೆಂಟಿ ಪರ್ಸೆಂಟ್ ಕಮ್ಮಿ ಆಗ್ಯಾವನ? ಹಾಂ, ಏನು ಫಿಫ್ಟಿ ಪರ್ಸೆಂಟ
ಯವ್ವ, ಯಾರೋ ಒಬ್ರು ಎಷ್ಟು ಪ್ರತಿ ಲಾಗೊಳಗೆ ಕೇಳ್ತಾರ ಅವ್ರು, ಏನು ಹೇರ್ ಸ್ಟೈಲ್ ಹೆಸ್ರು ಏನು ಹೆಸ್ರು ಏನು ಹೆಸ್ರು ಹೇಳ್ಬೇಕಂತೀನಿ, ನೆನಪ ಆಗಂಗಿಲ್ಲ.
ಇದ್ರದ ಈ ಕಟಿಂಗ್ದ ಕಟಿಂಗ್ ಹೇರ್ ಸ್ಟೈಲ್ ಹೆಸರು ಏನೂ ಇಲ್ಲ ಯಾಕ?
ಹಾಂ. ಇಲ್ಲ, ಎದ್ರ ಹೆಸರು ಹೇಳ್ಬೇಕಂತ.
ಲೇಯರ್ ಕಟ್ ಇರ್ಬೋದು, ಹೌದಿಲ್ಲ?
ಹಾಂ,
ಲೇಯರ್ ಕಟ್ಟೆ ಹಿಂಗೆ ಇಲ್ಲಿ ಶಾರ್ಟ್ ಹಾಕೋದು.
ಶಾರ್ಟ್ ಲೇಯರ್ ಕಟ್.
ಅದು ಹೆಸರು ಕೇಳಿಲ್ಲ ನಾವು. ನಾ ಹಿಂಗೆ ಮಾಡಂದೀನಿ, ಹಂಗೆ ಮಾಡ್ಯಾರ ಅವ್ರು ಅಷ್ಟೇ.
ನಾನು ನಂದು ಅವ್ರದ್ದು ಡೆಲಿವರಿ ಆಗಿ ಅವ್ರದ್ದು ಇದು ಅಂತ ಬಂತನ, ಅವ್ರದ್ದು ಹೇರ್ ಫಾಲ್ ಆತಂತ.
ಹೇರ್ ಫಾಲ್ ಹಾಂ
ಅವ್ರದ್ದು ಡೆಲಿವರಿ ಆಗಿ ನಾಲ್ಕು ತಿಂಗಳ ಅಷ್ಟೇ ಆಗೈತಂತ, ಮೂರು ತಿಂಗಳ ನಾಲ್ಕು ತಿಂಗಳ ಅವ್ರದ್ದು ಹೇರ್ ಫಾಲ್ ಆತಂತ ಅದಕ್ಕೆ.
ಹಾಂ ಅವರು ಕಟ್ ಮಾಡಿಸ್ಬೇಕಂತ
ಹ್ಞೂ.
ಹಿಂಗೆ ಮಾಡ್ರಿ ಅಂತ ಹೇಳ್ರಿ. ಸ ಹೋಗಿ ಇಷ್ಟು ಮಾಡ್ರಿ, ಇಷ್ಟು ಮಾಡ್ರಿ. ಇಲ್ಲ ಅವ್ರಿಗೆ ಹೋಗಿ ಫೋನ್ ಹಚ್ಕೊಡ್ರಿ, ನಾ ಮಾತಾಡ್ತೀನಿ, ನಾ ಮಾಡಿಸ್ತೀನಿ. Don't worry ಅಕ್ಕ, ನಾ ಅದೇ ನಿಮ್ಮ ತಮ್ಮ, ತಲೆ ಕೆಡ್ಸ್ಕೊಬೇಡ್ರಿ. ಹೋಗ್ರಿ ಅಲ್ಲಿ, ನನಗೆ ಫೋನ್ ಹಚ್ಕೊಡ್ರಿ, ನಾ ಹೇಳ್ತೀನಿ ಅವ್ರಿಗೆ ಹಿಂಗೆ ಹಿಂಗೆ ಮಾಡ್ರಿ ಅಂತ. ನೀವು ಹೇರ್ ಕಟ್ಟಿಂಗ್ ಮಾಡಿಸ್ಕೋಬೋದು. ಯಾರೇ ಇದ್ರೂ ಆ ಕಟ್ಟಿಂಗ್ ಅಂಗಡಿಗೆ ಹೋಗಿ ನನಗೆ ಫೋ ಫೋನ್ ಹಚ್ಕೊಡ್ರಿ, ನಾನು ಮಾತಾಡ್ತೀನಿ ಅವ್ರ ಜೋಡಿ. ನೀವು ಒಳ್ಳೆ ಕಟ್ಟಿಂಗ್ ಮಾಡಿಸ್ಕೋರಿ, ಚಂದ ಕಾಣ್ರಿ. ಏನ್ರಿ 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 ನೋಡ್ರಿ, ಕತ್ಲಾಗ್ಬಿಟ್ಟೈತಲ್ರಿ. ಟೈಮ್ ನೋಡ್ರಿ, ಆರು ಗಂಟೆಗೆ ಕತ್ಲಾಗ್ಬಿಟ್ಟೈತಲ್ರಿ. ಏನ್ರಿ ಬೆಂಗಳೂರು ಕ್ಲೈಮೇಟು, ಹೆಂಗ್ರಿ ಜೀವನ ಮಾಡೋದಿಲ್ಲಿ? ಏನ್ರಿ ಇದು? ಏನಾದ್ರೂ ಆಫ್ ಮಾಡ್ಬೇಕೇನ್ರಿ ದೀಪಾ ಅವ್ರೇ?
ಏನು ಬ್ಯಾಡ ಬರ್ರಿ.
ಹ್ಞೂ ನಡೀರಿ ಯಾರೋ ಅವ್ರೆ. ನೀವೇನ್ರಿ ನೋಡ್ತೀರಾ ರೀ? ಏನ್ರಿ ಅರ್ಥ ಆಗುತ್ತೆ ನಿಮಗೆ? ನಾವು ಮಾತಾಡೋ ಮಾತುಗಳು ಅರ್ಥ ಆಗುತ್ತಾ? ನಾವು ಮಾಡೋ ವಿಡಿಯೋ ಏನಾದರೂ ನಿಮ್ಗೆ ಅರ್ಥ ಆಗುತ್ತಾ? ಏನ್ರಿ ನೋಡ್ತೀರಾ? ಬನ್ರಿ, ರಾಜಾರಾಣಿ ಏನು ಮಾಡ್ತಾವ್ ನೋಡ್ಕೊಂಬರೋಣ. ಆಗತ್ತಿದ್ದ ಹೇಳ. ಏ ಎಲ್ಲಿಗೆ ಓಡ್ತಿ ದೀಪ? ನಿನಗೆ ಹೇಳಕತ್ತಿದ್ದೆ, ಎಲ್ಲಿ ಯಾಕೆ ನಾಗತ್ತಿದ್ದೆ? ಬನ್ನಿ, ಎಲ್ಲಿಗೆ ಓಡ್ತಿ? ಓಡ್ ಬೆಕ್ಕದಲ್ಲಿ ಹೋಗಿ ಹೇಳ, ಯಾಕೆ ನಾಗತ್ತಿದ್ದಿ ದೀಪ?
ನಾನು ನಡ್ಕೊಂಡು ಬರ್ತೀನಿ ಹೋಗು.
ನಡ್ಕೊಂಡು ಬರ್ತೀನಿ ಹೋಗುವಲ್ಲ, ಜುಟ್ಲ ಕಿತ್ತಿ ನೋಡಿ ಈಗ.
ಹ್ಞೂ.
ಹೇಳ ದೀಪ, ಯಾಕೆ ನಾಗತ್ತಿದ್ದಿ? ಆಯ್ತು, ಹಂಗೆ ನಡ್ಕೋತ್ನೇ ಹೋಗ್ ನೀನು. ಹಾಂ, ನಡ್ಕೋತ್ನೇ ಹೋಗು, ಹಚ್ಕೊಳಂಗೂ ಇಲ್ಲ ನಿನಗೆ. ಬರ್ರಿ, ಹಂಗೆ ನಡ್ಸ್ಕೋತ ಕರ್ಕೋತ ಹೋಗ್ತೀನಿ ಅಲ್ಲಿ ಮಟ. ದೀಪ ಪಾಪುಗೂ ಏನಾಕಿ ಎತ್ಕೊಂಡು ಹೋಗ್ಬಿಡ್ರಿ. ಆ ಗಾಡ್ಯಾಗ ಕುಂತ್ರು ಅಷ್ಟೇ, ಎತ್ಕೊಂಡ್ರು ಅಷ್ಟೇ. ಏಯ್ ಬುಲ್ಬುಲ್, ಬುಲ್ಬುಲಿಗೆ ಹೆಂಗೆ ಕಾಡಸ್ ನೋಡ್ರಿ, ರೋಡ್ ಒಳಗೆ ಹೆಂಗೆ ರೇಗಿಸ್ ನೋಡ್ರಿ. ನಾನಂತೂ ಈ ಥರ ಯಾವತ್ತೂ ಮಾಡಿಲ್ಲ, ಬಟ್ ಮಾಡ್ದವ್ರು ನೋಡೀನಿ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಇಲ್ಲ ಇಲ್ಲ, ಚೆನ್ನಾಗಿಲ್ಲ, ಹುಷಾರಿಲ್ಲ, ಜ್ವರ.
ಚೆನ್ನಾಗಿದ್ದೀರಾ? ಯಾಕೆ, ಏನಾಗಿದೆ? ಯಾಕೆ ಹಾಸ್ಪಿಟ್ಲ್ ಹೋಗೋದು?
ನೀನು
ಹಾಸ್ಪಿಟ್ಲ್ ಹೋಗೋದಲ್ವಾ?
ನೀನೇ ಕರ್ಕೊಂಡು ಹೋಗ.
ಹೌದಾ?
ಬನ್ನಿ ಹೋಗೋಣ, ಬನ್ನಿ ಹತ್ತಿ ಹೋಗೋಣ, ಬನ್ನಿ ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ ಬನ್ನಿ ಹತ್ತಿ. ಕಾಫಿ ಕುಡ್ಸ್ಕೊಂಬರ್ತೀನಿ ಹತ್ತಿ, ಏನಂತೀರಾ ಅಜ್ಜ? ಬನ್ನಿ ಹತ್ತಿ ಕಾಫಿ ಕುಡ್ಕೊಂಬರೋರಂತ, ಸರಿನಾ? ಏನು ಕುಡಿ ಏನು ತಗೋತೀರಾ? ಕಾಫಿ, ಟೀ, ಬೋಂಡಾ, ಬಜ್ಜಿ?
ಕಾಫಿ ಟೀ ಎಲ್ಲ.
ಹಾಂ, ಪಾನ್ಕ, ನೀರಾ ಏನು ತಗೋತೀರಾ ರೀ ದೀಪಾ ಅವರೇ? ಹಾಂ,
ಎಲ್ಲ ಕೊಡ್ಬೇಕು ನಮಗೆ.
ಎಲ್ಲ ಅಂದ್ರೆ ಅಂಗಡಿನೇ ಬಡ ಬೈಕ್ ಹಾಕೋತೀರಾ ಹೆಂಗೆ? ಆಯ್ತು ಬನ್ನಿ. ರಾಣಿ ಇಲ್ಲೇ ದಾರ್ಯಾಗ ಸಿಕ್ಕರು ಅವರು, ಈ ಕಡೆ ಬರಾಕತ್ತಿದ್ರು ಅಂತ ಎಳ್ನೀರು ಕುಡಿಯಾಕ. ನಾವು ಅವ್ರ ಮುಂದೆ ಸಿಕ್ವಿ, ಎಳ್ನೀರು ಕುಡಿಯಾಕ ಹೊಂಟೀವಿ. ಅವ್ರು ಕುಡಿತಾರ, ನಾ ಕುಡಿಯಲ್ಲ. ದೀಪಾ ಕುಡಿತೇನಾ? ಏನ್ರ ಇಲ್ಲ ಅಂತ ಬಿಡು.
ಇಬ್ರು ಶೇರ್ ಮಾಡ್ಕೊಳ್ಳೋಣ.
ಹೌದಾ? ನಾ ಒಂದೇ ಕುಡಿತೀನಿ ಫುಲ್.
ಒಂದೇ ಕುಡಿತೀಯಾ?
ಹಾಂ, ನೀನು? ಫುಲ್
ಅರ್ಧ ಆರು, ಅರ್ಧ ನಾನು.
ಕುಡ್ಸು ಮ್ಯಾನ, ನೀರು ಕುಡಿಸ್ತೀವಿಲ್ಲ ಮತ್ತೆ ಎಳ್ನೀರು?
ಏನು
ಎಳ್ನೀರು ಕುಡಿಸ್ಬಾರ್ದ? ರೋಡ್ ಒಳಗೆ ಜಗಳ ಆಡಬಾರ್ದು, ಒಂದೇಟ್ ಹೊಡೆದ್ರೆ ಹೊಸ ಮುಡ್ಕೊಂಡು ನಿಂದಿರ್ಬೇಕು. ಏನು ಗಂಜಿ ಏನಿದು?
ಹ್ಞೂ ಕೊಬ್ಬರಿ.
ಹ್ಞೂ ನೀವು ಎಂತ ಬರ್ತಿಂದೇವು ಅಂಜಿಕೆ ಬಂತು ನನಗೆ. ತಂಬರೇ ತಿನ್ನಿಸ್ ನೋಡ್ತೀನಿ.
ಇವ ಬಾಯ್ ತೆರತಾನೆ ಪಾಪ.
ಹ್ಞೂ ಸುಮ್ಮ ತೋರಿಸು ಅವನಿಗೆ ಬಾಯ್ ಅಂತ. ಹಂಗೆ ಮಾಡಬಾರ್ದು ಮಕ್ಕಳಿಗೆ, ಹೌದಿಲ್ಲ? ಆಸೆ ತೋರಿಸ ನೋಡ್ರಿ ಪಾಪ.
ನೀ ಅದು ತೋರ್ಸಂದ
ಏನು ಏ ಬಿಲ್ ಕೊಡ್ ಬರ್ರಿ ಇಲ್ಲಿ. ಪಾರ್ಟಿ ನಿಮ್ಮದಲ್ಲ ನಮ್ಮದಲ್ಲ. ಹೊಂಟ್ರ ನೋಡಿ ಅವರು ಸಣ್ಣಗ ಆ ಕಡೆ. ಬಿಲ್ ಕೊಡ್ ಬರ್ರಿ ಇಲ್ಲಿ. ಬರುವಾಗ ಖಾಲಿ, ಹೊರಟಾಗಲು ಖಾಲಿ, ನೋವಿಷ್ಟು ನಲಿವಿಷ್ಟು ಸರಿಸಮವು ಬಾಳಲ್ಲಿ, ಹಿಂದೇನು ಮುಂದೇನು ನಗು ನಗುತ್ತ ಬಾಳು ಬಾಳಲಿ, ಆಗೋದೆಲ್ಲ ಆಗಲಿ ಹಾಯಾಗಿರು, ಏನೇ ಎದುರಾಗಲಿ ಖುಷಿಯಾಗಿರು.
ಖುಷಿಯಾಗಿರು.
ಶಂಭ ಶಿವ ಶಂಕರ ಅವನಾಟ ತರ ತರ, ನಾವು ಕಂಪ್ನಿಗೆ ಹೋಗ್ತಿದ್ದ ದಾರಿ, ರಾಜರಾಣಿ ಮನಿ. ಏನೋ ಒಂದು ಖುಷಿ ಅಡಿಗೆ ಐತಿ ರೋಡ್ ಒಳಗೆ ನಮಗೆ, ಏನೋ ಒಂದು ಫೀಲಿಂಗ್ ಅಡಿಗೆ ಐತಿ. ನಾವು ಹಾಂ, ಬೆಂಗಳೂರು ಬಂದು ನಮ್ಮ ಜೀವನಾನ ಇಲ್ಲಿ ಕಟ್ಕೋಬೇಕಂದ್ರೆ ಈ ರೋಡ್ ಒಳಗೆ ಎಂಟು ಐವತ್ತಕ್ಕೆ ಮನೆ ಬಿಡ್ತಿದ್ವಿ ನಾವು.
ಐತಲ್ಲ ಇದು ರೋಡ್ ಫುಲ್ ಹಾ, ನಡ್ಕೋತ ಹೋಗುವಾಗ ಎಂಟು ನಲವತ್ತಕ್ಕೆ ಬಿಡ್ತಿದ್ವಿ.
ಹತ್ತು ನಿಮಿಷ ಒಳಗೆ ಕಂಪ್ನಿಗೆ ಹೆಂಗೆ ಓಡ್ತಿದ್ವಿ ಅಂದ್ರೆ ನಡ್ಕೋತ, ಹಾಂ ನಡ್ಕೋತ ಹೋಕ್ಕಿದ್ವಿ. ಇಲ್ಲ ಆ ಮನ್ಯಾಗಿದ್ದಾಗ ಎಂಟು ನಲ್ವತ್ತಕ್ಕೆ ಬಿಡ್ತಿದ್ವಿ. ಗಾಡಿ ಬಂದಾಗ ಒಂದು ಸ್ವಲ್ಪ ಐದು ನಿಮಿಷ ಲೇಟ್. ಒಂದು ಆರು ತಿಂಗಳು ಗಾಡಿ ಇರ್ಲಾರ್ದನೆ ಓಡಾಡಿವಿ. ಅವಾಗ ಕಷ್ಟ ಅನಿಸ್ತಿದ್ದಿಲ್ಲ, ಈಗ ಅದನ್ನ ನೆನ್ಸ್ಕೊಂಡ್ರೆ ಕಷ್ಟ ಅನ್ಸುತ್ತೆ. ಆದ್ರೆ ಅವಾಗ ಭಾಳ ಖುಷಿಯಾಗಿದ್ವಿ ನಾವು. ಈಗನೂ ನಮಗೆ ಕಷ್ಟ ಅನ್ಸಾಕತ್ತಿಲ್ಲ.
ನಡ್ಕೊಂಡ್ ಹೋಗಿ
ಮುಂದೊಂದು ದಿನ ಇನ್ನೂ ಹೆಚ್ಚಿಗೆ ನಮಗೆ ಇದು ಆದಾಗ ವಾಪಸ್ ಇದನ್ನ ನೆನ್ಸ್ಕೊಂಡ್ರೆ ಕಷ್ಟ ಅನ್ಸತ್ತೆ. ಹಿಂಗೆ ಅವಾಗಿನ
ಒಂದೇ ಕಂಪ್ನ್ಯಾಗ ಇಬ್ರು ಮಾತಾಡ್ಕೊಂಡ್ ಹೋಗ್ತಿದ್ವಲ್ಲ, ಅದು ಎಲ್ಲ.
ಲವರ್ಸ್ ಥರ ಇದ್ವಿ ನಾವು ಅಲ್ಲಿ ಇದ್ರಾಗ ಕಂಪ್ನ್ಯಾಗ, ಹೌದಿಲ್ಲ?
ಹಾ,
ಮೂರು ಐಸ್ ಕ್ರೀಮ್ ಟೇಸ್ಟ್ ಮಾಡಿದ್ಲು. ಇದು ಒಂದು ಪೈನಾಪಲ್, ಇದು ಒಂದು ಚಾಕ್ಲೇಟ್, ಮತ್ತೀಗ ಅದೊಂದು ಚಾಕ್ಲೇಟ್.
ಲೈಟ್ ಹಾಕಿ ಕ್ಯಾನ್ಸಲ್ ಮಾಡು, ಲೈಟ್ ಹಾಕಿ ಮಾಡು.
ಹಾಂ, ಲೈಟ್ ಹಾಕ. ಹಾಂ ಹ್ಞೂ ಈಗ ನೋಡ್ರಿ ಹೆಂಗೆ ಕಾಣ್ತಾವ. ಎಷ್ಟು ಫ್ಲೇವರ್ ಅದಾವಣ ಇವು? ಆರು ಆರು ಹದಿನೆಂಟು ಇಪ್ಪತ್ನಾಲ್ಕು ಫ್ಲೇವರ್ ಅದಾವ ನೋಡಿ ಐಸ್ ಕ್ರೀಮ್.
ಹನ್ನೆರಡು.
ದೀಪ ಇದನ್ನ ಒಂದು ಟೇಸ್ಟ್ ಮಾಡಿಲ್ಲ ಈಗ. ಯಾವ್ಯಾವ ಮೂರು ಟೇಸ್ಟ್ ಮಾಡಿದೆಯಲ್ಲ, ಯಾವ ಚಲೋ ಐತೆ ಮೂರೊಳಗೆ?
ಹ್ಮ್, ಚಾಕ್ಲೇಟ್.
ಅದು ಏನಿದು ನಿನ್ನೆ ತಂದಿದ್ದ ಅದು ಅದು
ಇವೆರಡು ಸೇಮೇ ಅದಾವು. ಇದ್ರೊಳಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅದ.
ಹಾಂ ಹಾಂ
ಇದೇ ಇರ್ಲಿ ಡ್ರೈ ಫ್ರೂಟ್ಸ್ ಅದು.
ಇದೇ ಇರಲ್ಲ
ಬಟರ್ ಸ್ಕಾಚ್ ಒಂದು, ಮ್ಯಾಂಗೋ
ನೋಡು, ತಗೋ ಯಾವ್ದು ಬೇಕು.
ಮೂರು ಚಮಚೆ ವೇಸ್ಟ್ ತಗೋ. ಇಲ್ಲ, ವೇಸ್ಟ್ ಅಲ್ಲ, ಇಡ್ಕ.
ಅಲ್ಲಿ ಹೊರಗೆ ಡಸ್ಟ್ಬಿನ್ ಐತೆ ನೋಡು, ಅಲ್ಲಿ ಹೋಗ. I dustbin ಒಳಗೆ ಯಾಕೆ ನನಗೆ ಕೊಡ್ತಾಳ ನೋಡೆ ನಿಮ್ಮ ಅವ್ವ ತಂದಿಲ್ಲ. ಸರಿ, ಯೂಸ್ ಮೀ ಅಂತ ಐತೆ ಡಸ್ಟ್ಬಿನ್. ಯೂಸ್ ಮೀ ಅಂತ ಐತೆ ಡಸ್ಟ್ಬಿನ್.
ಎಲ್ಲಾರು ಹೋದಲ್ಲಿ ಬಂದಲ್ಲಿ ಸೈಲೆಂಟ್ ಮಗ.
ಮನ್ಯಾಗ ಅಟ್ಟೆ ಅವನು ಹವಾ ಬಾಡದಲ್ಲಿ ಮಗನೇ. ಟೇಬಲ್ ಹಾಳು ಮಾಡಿಬಿಟ್ರು ನಿಮ್ಮಪ್ಪ ದಂಡ ಕಟ್ಬೇಕಲ್ಲಿ. ನಿನಗೆ ಹೇಳೋದು ಕಟ್ ಕಟ್ ಕಡಗ ಹಾಕೊಂಡಿನ ಅಂತ ತೋರ್ಸಕತ್ತೇನು?
ಅಡಿ ಮಗನೇ.
ಏಯ್ silence, pin drop silence, pin drop silence Deepa. ಏಯ್ ಹ್ಞೂ ಓವರ್ ಆಯ್ತು ನಿಂದು. ಬೀಳ್ತಾವ ಗಜ್ಜು ಗಜ್ಜು ಬೀಳ್ತಾವ ನಿನಗೆ, ಗಜ್ಜು ಗಜ್ಜು ಬೀಳ್ತಾವ ನೋಡು. ಆರವ್ ಜಸ್ಟ್ ಮಕ್ಕೊಂಡ. ಈಗೀಗ ಒಂದು ಸ್ವಲ್ಪ ಒಂದು ಹನ್ನೊಂದು ಗಂಟೆ, ಹನ್ನೊಂದುವರೆ, ಹನ್ನೆರಡರ ಮಟ್ಟ ಎಚ್ಚರ ಇರಲ್ಲ. ಹತ್ತು ಗಂಟೆ, ಹತ್ತುವರೆ, ಹನ್ನೊಂದು ಇಷ್ಟರೊಳಗೆ ಮಕ್ಕೊಂಬಿಡ್ತಾನೆ. ನಮಗೂ ನಿದ್ದೆ ಮಾಡೋಕೆ ಒಂದು ಸ್ವಲ್ಪ ಜಲ್ದಿ ಅವಕಾಶ ಸಿಗಾಕತೈತಿ. ಊರಿಗೆ ಹೋಗಿ ಬಂದಾಗಿಂದ ನಮಗೂ ರೂಢಿ ಆಗ್ಬಿಟ್ಟೈತಿ, ಊರಾಗ ಜಲ್ದಿ ಮಕ್ಕೊಂಡು ಜಲ್ದಿ ಎದ್ದು ಒಂದು ಹತ್ತುವರೆ ಹನ್ನೊಂದಕ್ಕೆ ಮುಗೀತು ನಿದ್ದೆ ಅಲ್ಲಿ. ನಾ ಅಂತೂ ಲೇಟಾಗೆ ಮಕ್ಕೋತಿದ್ದೆ ಬಿಡ್ರಿ. ಇಲ್ಲಿ ಬಂದು ಅದೇ ರೂಢಿ ಬಿದ್ದೈತಿ, ಜಲ್ದಿ ಮಕ್ಕೊಳ್ಳೋದು, ಜಲ್ದಿ ಎದ್ದೇಳೋದು, ಇದೇ ಕಂಟಿನ್ಯೂ ಆಗ್ಬೇಕು. ಮತ್ತು ಇಲ್ಲಿದ್ರೆ ಲೇಟಾಗಿ ಮಕ್ಕೊಳ್ಳೋದು, ಲೇಟಾಗಿ ಎದ್ದೇಳೋದು ಈ ಥರ ಆಗುತ್ತೆ.
ಜಲ್ದಿ ಮಕ್ಕೊಂಡಾನ, ನಾವು ಮಕ್ಕೋಬೇಕು. ಅದಕ್ಕೆ ಈ ವಿಡಿಯೋನ ಈಗ ಇಲ್ಲಿಗೆ ಎಂಡ್ ಮಾಡುಮು. ಅವರಿಬ್ಬರು ಮಕ್ಕೊಂಡಾರ, ನಂದೊಂದು ಸ್ವಲ್ಪ ಎಡಿಟ್ ಐತಿ, ಅದನ್ನು ಮುಗಿಸಿ ನಾನು ಮಲ್ಕೋತೀನಿ. ಬೆಳಗ್ಗೆ ಸಿಗುಮು, ನೆಕ್ಸ್ಟ್ ಲಾಗ್ ಒಳಗೆ ಸಿಗುಮು. ಅಲ್ಲಿವರೆಗೂ ನೋಡ್ತಾಯಿರಿ, ನಗ್ತಾಯಿರಿ. Love you all, take care, bye.